ನಿಧಿ ಏನು ಒಂದು ಸ್ಪೆಷಲ್ ಗ್ರ್ಯಾಂಟ್ ಅಂತ ಏನು ಕಾಂಗ್ರೆಸ್ ಸದಸ್ಯರಿಗೆ ಮಾತ್ರ 50 ಕೋಟಿಯನ್ನು ಕೊಡ್ತಾ ಇದ್ದಾರೆ. ನಾವು ಕೂಡ ಆ ವಿಚಾರಕ್ಕೆ ನಾವೆಲ್ಲ ಶಾಸಕರು ಮತ್ತು ಹಿರಿಯರಂತ ನಮ್ಮ ಸನ್ಮಾನ್ಯ ರೇವಣ್ಣ ಸಾಹೇಬರು ಮತ್ತು ಹಿರಿಯರ ಎಲ್ಲ ಶಾಸಕರು ಎಲ್ಲರೂ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಬೇಕು ಮತ್ತು ದೊಡ್ಡ ಮಟ್ಟದಲ್ಲಿ ಹೋರಾಟನ ಮಾಡಬೇಕು. ಈಗಾಗಲೇ ತಾವು ನೋಡ್ತಾ ಇದ್ದೀರಿ, ಏನು ಡೆವಲಪ್ಮೆಂಟ್ ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ಡೆವಲಪ್ಮೆಂಟ್ಸ್ ನಡೀತಾ ಇಲ್ಲ. ಅಭಿವೃದ್ಧಿ ಅನ್ನೋದು ಬಹಳಷ್ಟು ಶೂನ್ಯ ಆಗಿದೆ. ಏನು ಈ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ನಾವು ಗ್ಯಾರಂಟಿ ಸ್ಕೀಮ್ ಕೊಡೋದು ಬೇಡ ಅಂತ ಹೇಳ್ತಾ ಇಲ್ಲ, ಆದರೂ ಕೂಡ ಏನು ಗ್ಯಾರಂಟಿ ಸ್ಕೀಮ್ ಕೊಡೋ ಇದರಲ್ಲೂ ಕೂಡ ಅದೇ ರೀತಿ ಅವರು ನಮಗೆ ಇದನ್ನು ಕೂಡ ಅಭಿವೃದ್ಧಿಗೆ ಹಣಕಾಸನ್ನು ಕೂಡ ಬಿಡುಗಡೆ ಮಾಡಬೇಕು ಅಂತ ಏನು ಪ್ರತಿಭಟನೆ ಕೂಡ ಈಗಾಗಲೇ ಮುಂದಿನ ತಿಂಗಳು ಅಧಿವೇಶನ ಇದೆ. ಅಧಿವೇಶನದಲ್ಲಿ ನಾವು ಯಾವ ರೀತಿ ಹೋರಾಟವನ್ನು ಮಾಡಬೇಕು ಎಲ್ಲ ರೂಪುರೇಷೆಯನ್ನು ನಾವೆಲ್ಲ ಸದಸ್ಯ ಪಕ್ಷದ ಎಲ್ಲ ಶಾಸಕರು ಕೂಡ ಕೂತು ತೀರ್ಮಾನ ಮಾಡ್ತೇವೆ. ಅದೇ ರೀತಿ ಏನು ಪಾಲಿಕೆ ಏನು ಮೇಲ್ದರ್ಜೆಗೆ ಏರಿಸುವಂಥ ಸಂದರ್ಭದಲ್ಲಿ ಕಳೆದ ಒಂದು ಬಡ್ಜೆಟಲ್ಲೂ ಕೂಡ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಏನು ರಾಯಚೂರು ಇರ್ಬೋದು, ಬೀದರ್ ಇರ್ಬೋದು, ಅದೇ ರೀತಿ ಧಾರವಾಡ ಮತ್ತು Hasssn ಈ 4 ನಗರಗಳನ್ನ ಏನು ಪಾಲಿಕೆಗೆ ಮೇಲ್ದರ್ಜೆಗೆ ಏರಿಸಿದ್ರು. ಆಗ 2000 ಕೋಟಿಯನ್ನು ಹಣವನ್ನು ನಾವು ಇದನ್ನ ಮೀಸಲಿಟ್ಟಿದ್ದೀವಿ. ಅದಕ್ಕೆ 600 ಕೋಟಿ UIDF urban infrastructure development ಫಂಡಲ್ಲಿ ನಾವು ಎಲ್ಲ ಹಳ್ಳಿಗಳು ಸೇರ್ಕೊಂಡಂಗೆ ಎಲ್ಲ ಇದಕ್ಕೂ ಕೂಡ 35 ವಾರ್ಡು ಮತ್ತು 37 ಹಳ್ಳಿ ಒಳಗೊಂಡಂತೆ ಎಲ್ಲದಕ್ಕೂ ಕೂಡ ಅಭಿವೃದ್ಧಿಗೆ ಅನುದಾನವನ್ನು ಕೊಡ್ತೀವಿ, ಮೂಲಭೂತ ಸೌಕರ್ಯಗಳಿಗೆ ಎಲ್ಲ ಅನುದಾನವನ್ನು ಕೊಡ್ತೀನಿ ಅಂತ ಏನು ಕಳೆದ ಬಡ್ಜೆಟಲ್ಲೂ ಮೀಸಲಿಟ್ಟಿದ್ರು. ಸಂಪೂರ್ಣವಾಗಿ ಅಂತ ಇದನ್ನು ಕೊಡುವಂಥದ್ರಲ್ಲಿ ವಿಫಲರಾಗಿದ್ದಾರೆ. ನಾನು ಕೂಡ ಕಳೆದ ಒಂದು ತಮಗೆಲ್ಲ ಒಂದು ಇದನ್ನು ಕೊಡ್ತಾರೆ. 5ನೇ ತಿಂಗಳಲ್ಲಿ ನಾನು ಕೇಳಿದ್ದೆ ಅವರಿಗೆ, ತಾವೇನು ಬಡ್ಜೆಟಲ್ಲಿ 200 ಕೋಟಿ ನಮ್ಮೆಲ್ಲ ಪ್ರತಿಯೊಂದು ಕ್ಷೇತ್ರಕ್ಕೂ ಮೀಸಲಿಟ್ಟಿದ್ರಿ, ದಯಮಾಡಿ ತಾವು ನಮಗೆ ಇದನ್ನು ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೂಡ ನಾನು ಕೇಳಿದ್ದೆ. ಅದೇ ರೀತಿ 37 ಹಳ್ಳಿ ಏನು ಸೇರ್ಪಡೆ ಆಗಿದೆ, ಬಹಳಷ್ಟು ಅಭಿವೃದ್ಧಿ ವಿಚಾರದಲ್ಲಿ ಬಹಳಷ್ಟು ಹಿಂದೆ ಇದೆ, ಬಹಳ ಹಿಂದುಳಿದಿದೆ. ಹಾಗಾಗಿ ತಾವೆಲ್ಲ 200 ಕೋಟಿ ಕೂಡಲೇ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೇಳಿದ್ದೆ. ಸನ್ಮಾನ್ಯ ರಹೀಂ ಖಾನ್ ಅವರು ಮತ್ತು ಪೌರಾಡಳಿತ ಸಚಿವರಿಗೆ ಕೇಳಿದ್ದೆ.
ಹಾಂ, ಹೇಳಿ
ಅವರು ಹಿಂಬರವನ್ನು ಕೊಟ್ಟಿದ್ದಾರೆ ನಿನ್ನೆ.
ಗೊತ್ತಾಯ್ತು ಗೊತ್ತಾಯ್ತು. ಏನು ಏನು ನೆಗ್ಲೆಕ್ಟ್ ಮಾಡ್ತಾರೆ ಡಾಕ್ಟ್ರು?
ಅದರಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಶಾಸಕರ ಪತ್ರದಲ್ಲಿ Hasssn ನಗರಸಭೆ ಹೊಂದಿಕೊಂಡಿರುವಂತೆ 37 ಹಳ್ಳಿಗಳನ್ನು ಸೇರಿಕೊಂಡು ಮೇಲ್ದರ್ಜೆಗೇರಿಸುವುದರಿಂದ ಸದರಿ ಪ್ರದೇಶಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಲು 2025 ಆಯವ್ಯಯದಲ್ಲಿ ನಿಗದಿಪಡಿಸಿರುವ, ಅಂದ್ರೆ ಅವರೇ ಹೇಳಿದ್ದಾರೆ, ಕಳೆದ ಒಂದು ಏನು ಬಡ್ಜೆಟಲ್ಲಿ ಏನು ನಿಗದಿಪಡಿಸಿರುವಂಥ 200 ಕೋಟಿಗಳ ಅನುದಾನವನ್ನು ಬಿಡುಗಡೆ ಮಾಡಿರುವಂತೆ ಕೋರಲಾಗಿದ್ದ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಮೇಲ್ದರ್ಜೆಗೇರಿಸಲಾದ ಮಹಾನಗರ ಪಾಲಿಕೆಗಳಿಗೆ ಮುಂದಿನ 3 ವರ್ಷಗಳವರೆಗೂ ಯಾವುದೇ ಹೆಚ್ಚುವರಿ ಹುದ್ದೆ, ಇನ್ನು 3 ವರ್ಷ ಇರುವ ತನಕ ಯಾವುದೇ ಹೆಚ್ಚುವರಿ ಹುದ್ದೆ ಆಗಲಿ ಅನುದಾನವನ್ನು ಆಗುವುದಿಲ್ಲವೆಂದು ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಸ್ಪಷ್ಟಪಡಿಸಲಾಗಿರುತ್ತದೆ.
ಆಪ್ರೇಷನ್ ಬೇಡ ಅಂತಂದರೆ ಏನಂತ? ಹಾಂ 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 ಓಕೆ, ನಾನು ವಾಪಸ್ ಫೋನ್ ಮಾಡ್ತೀನಿ ರೀ ನಿಮಗೆ. ವಾಪಸ್ ಮಾಡ್ತೀನಿ, 5 ನಿಮಿಷ ವಾಪಸ್ ಮಾಡ್ತೀನಿ. ಓಕೆ ಓಕೆ, ಸರಿ ಸರಿ, ಆಯಿತು.
ಆದ್ದರಿಂದ ಪ್ರಸ್ತುತ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ಈ ಹಂತದಲ್ಲಿ ಯಾವುದೇ ಕ್ರಿಯಾಯೋಜನೆಯನ್ನು ತಯಾರಿಸಲಾಗದಂತೆ ಆರ್ಥಿಕ ಇಲಾಖೆಯ ಹಿಂಬರಹದಲ್ಲಿ ತಿಳಿಸಿದೆ. ಸರದಿ ಮಾಹಿತಿಯನ್ನು ತಮಗೆ ತಿಳಿಸಲು ಪಟ್ಟಿಲಾಗಿದೆ. 200 ಕೋಟಿ ಏನೋ ಅವರು ಮೀಸಲಿಟ್ಟಿದ್ರು, ಆ ಹಣವನ್ನ ನಾವು ಕೊಡೋಕ್ಕಾಗಲ್ಲ. ಮತ್ತು ಏನು ಮೇಲ್ದರ್ಜೆಗೆ ಏರ್ಸಾದ್ಮೇಲೆ ಹುದ್ದೆಗಳು ಮತ್ತು ಭರ್ತಿ ಮಾಡಬೇಕು, ಆ ಹುದ್ದೆಗಳು ಕೂಡ 3 ವರ್ಷಗಳ ಕಾಲ ಅಂತ ಅವ್ರು ಮೆನ್ಷನ್ ಮಾಡಿ ಸರ್ಕಾರದ ಕಾರ್ಯದರ್ಶಿಗಳು ನಗರಾಭಿವೃದ್ಧಿ ಇಲಾಖೆ ಅವರಿಂದ ನಮಗೆ ಹಿಂಬರಹ ಬಂದಿದೆ. ಅಲ್ಲಿ ತಮಗೂ ಕೂಡ ಕಾಪಿಯನ್ನು ಕೊಟ್ಟಿದ್ದೀವಿ. ಈಗ ನಮಗೆ ಒಂದು ನಮಗೆ ಸವಾಲಿರುವಂಥದ್ದು, ತಾವು ಏನು ಮೇಲ್ದರ್ಜೆಗೆ ಏರಿಸಿರಿ ನಮ್ಮ ನಗರಸಭೆಯಿಂದ ನಗರ ಪಾಲಿಕೆಗೆ, ಅದು ಸೇರಿಸುವಂಥ ಅವಶ್ಯಕತೆ ಇರಲಿಲ್ಲ. 37 ಹಳ್ಳಿ ಇವತ್ತು ಏನು ಅಭಿವೃದ್ಧಿಯಿಂದ ಹಿಂದೆ ಹೊಂದಿದೆ. ಅವರು ಪಂಚಾಯತಿಲೇ ಇದ್ದಿದ್ರೆ ನಾವು ಜಿಲ್ಲಾ ಪಂಚಾಯತಲ್ಲೋ ಮತ್ತೊಂದಲ್ಲೋ ನಮ್ಮ ಶಾಸಕರ ನಿಧಿಯಲ್ಲೋ ಯಾವುದೋ ಒಂದರಲ್ಲಿ ಅವ್ರಿಗೆ ಕೆಲಸ ಕಾರ್ಯಗಳು ಆಗ್ತಾ ಇತ್ತು. ಇವತ್ತು ಅವರು ಕೂಡ ನಗರ ಪಾಲಿಕೆಗೆ ಅವರು ಕಂದಾಯನ ಕೊಟ್ಟು ಅವ್ರ ಮೂಲಭೂತ ಸೌಕರ್ಯಗಳನ್ನ ಕೊಡದೇ ಹೋದ್ರೆ ನಾವು ಯಾವ ರೀತಿ ನಾವು ನಮ್ಮ ಕ್ಷೇತ್ರದ ಜನಕ್ಕೆ ನಾವು ಯಾವ ರೀತಿ ನಾವು ಅವ್ರಿಗೆ ಸಹಕಾರನ ಮಾಡೋಕ್ಕಾಗುತ್ತೆ, ನ್ಯಾಯನ ಹೇಗೆ ಒದಗಿಸ್ಕೊಡೋಕ್ಕಾಗುತ್ತೆ? UGD ವಿಚಾರ ಇರ್ಬೋದು, ನೀರಿನ ವಿಚಾರ, ಪ್ರತಿಯೊಂದಕ್ಕೂ ಕಂದಾಯ ಕಟ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಸಂಪೂರ್ಣವಾಗಿ ಕಾಂಗ್ರೆಸ್ ಒಂದು ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಅಭಿವೃದ್ಧಿ ವಿಚಾರದಲ್ಲಿ ಸಂಪೂರ್ಣವಾಗಿ ವಿಫಲಗೊಂಡಿದ್ದು, ಈಗಾಗಲೇ ನಾವು ಕೂಡ ಎಲ್ಲ ನಗರ ಪಾಲಿಕೆ ಎಲ್ಲ ಸದಸ್ಯರು, ಉಪಮೇಯರ್ ಇರ್ಬೋದು, ನಾವೆಲ್ಲ ಸರ್ಕಾರಕ್ಕೆ ಆಗ್ರಹನ ಮಾಡ್ತಾ ಇದ್ದೇವೆ. ನಮಗೆ 200 ಕೋಟಿ ನಾವು ನಗರ ಪಾಲಿಕೆಗೆ ಬಿಡುಗಡೆ ಮಾಡದೆ ಹೋದ್ರೆ ನಾವೆಲ್ಲ ನಮ್ಮ ಶಾಸಕರು ಎಲ್ಲ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಹೋಗಿ ಏನು ಒಂದು ಅಧಿವೇಶನ 11ನೇ ತಾರೀಕು ಅಧಿವೇಶನ ಅಂತ ಹೇಳ್ತಾ ಇದ್ದಾರೆ. 11ನೇ ತಾರೀಕು ಅಧಿವೇಶನ ಎಲ್ಲ ಶಾಸಕರು ಸಹ ನಮ್ಮ ನಗರ ಪಾಲಿಕೆ ಎಲ್ಲ ಸದಸ್ಯರು ಮೇಯರ್ಗಳೆಲ್ಲ ಸೇರಿ ನಾವು ಹೋಗಿ ನಾವಲ್ಲಿ ಪ್ರತಿಭಟನೆಯನ್ನ ಮಾಡಿ ನಮಗೆ ಏನು 200 ಕೋಟಿ ಅನುದಾನ ಕೊಡೋ ತನಕ ನಾವು ಖಂಡಿತವಾಗೂ ನಾವು ಅಲ್ಲಿಂದ ಎದ್ದು ಬರಲ್ಲ. ಇದೊಂದು ಸರ್ಕಾರಕ್ಕೆ ನಾವು ಆಗ್ರಹನ ಮಾಡ್ತಾ ಇದ್ದೇವೆ. ಈ ಕೂಡಲೇ 200 ಕೋಟಿ ಹಣವನ್ನ ನಗರ ಪೌರಾಡಳಿತದಿಂದ ಕೊಡ್ತಿರೋ ಅಥವಾ ತಾವು ನಿಮ್ಮ ನಗರಾಭಿವೃದ್ಧಿಯಿಂದ ಕೊಡ್ತಿರೋ, ನಮಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು, ನ್ಯಾಯನ ಒದಗಿಸ್ಕೊಡ್ಬೇಕು ಅನ್ನೋ ತಮ್ಮ ಮೂಲಕ ಹಾಸನ ಜನತೆಗೆ ನೀವು ಅನ್ಯಾಯನ ಮಾಡಬೇಡಿ. ಯಾಕಂದ್ರೆ ಇವತ್ತು ನೋಡ್ತಾ ಇದ್ದೀರಿ, ಇವತ್ತು ಮಳೆ ಕೂಡ ಜಾಸ್ತಿ, ಎಲ್ಲ ರಸ್ತೆಗಳು ಕೂಡ ದುಸ್ಥಿತಿಯಲ್ಲಿ ಇರುತ್ತೆ, ತಾವೇ ನೋಡಿದಿರಿ. ಹಾಗಾಗಿ ನಾವು ಸರ್ಕಾರಕ್ಕೆ ಈ ಕೂಡಲೇ ಆಗ್ರಹ ಮಾಡ್ತಾ ಇದ್ದೇವೆ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನಮಗೆ 200 ಕೋಟಿ ಹಣವನ್ನು ಬಿಡುಗಡೆ ಮಾಡದೇ ಹೋದ್ರೆ ಎಲ್ಲ ನಾವು ಮೇಯರ್, ಎಲ್ಲ ಕಾರ್ಪೊರೇಟರ್ಗಳೆಲ್ಲ ಸೇರಿ ದೊಡ್ಡ ಮಟ್ಟದಲ್ಲಿ ನಾವು ಏನು ವಿಧಾನಸೌಧದ ಮುಂದೆ ನಾವು ಖಂಡಿತವಾಗ್ಲೂ ಪ್ರತಿಭಟನೆ ಕೂತು ನಾವು ನಮಗೆ ಜಯ ಸಿಗೋ ತನಕ ನಾವು ಅಲ್ಲಿಂದ ಎದ್ದೇಳಲ್ಲ ಅಂತ ಈ ಮೂಲಕ ತಮಗೆ ತಮ್ಮ ಮೂಲಕ ನನ್ನ ಸರ್ಕಾರಕ್ಕೆ ಮತ್ತು ನಮ್ಮ ಉಸ್ತುವಾರಿ ಸಚಿವರಿಗೂ ಕೂಡ ನಾನು ಚರ್ಚೆ ಮಾಡ್ತೇನೆ. ಈಗ ನಾನು ನಿನ್ನೆ ಬಂದಿದ್ದ ಕಾಪಿ ನನಗೆ ಸಚಿವ ಸಂಬಂಧಪಟ್ಟ ಸಚಿವರು ಇರ್ಬೋದು. ಕಳೆದ ಒಂದು 15 ದಿನದ ಹಿಂದೆ ನಾನು ಪೌರಾಡಳಿತ ಸಚಿವರಾದಂಥ ರಹೀಂ ಖಾನ್ ಅವರು ಭೇಟಿಯಾದಾಗ 100 ಕೋಟಿ 100ಕ್ಕೆ 100 ಭಾಗ ಕೊಡ್ತೀವಿ, ಇನ್ನೊಂದು 100 ಕೋಟಿ ಏನು ಕೊಡಬೇಕು ಅಂತ ಪ್ರಸ್ತಾವನೆ ಇದೆ, 200 ಕೋಟಿ ಅದನ್ನು ನಾವು ಒಂದು ಸಭೆಯನ್ನ ಮಾಡ್ತೀವಿ, ಸಭೆಯನ್ನ ಮುಗಿದ ತಕ್ಷಣ ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಮೌಖಿಕವಾಗಿ ಹೇಳಿದರು. ಆ ನಿಟ್ಟಿನಲ್ಲಿ ನಾವು ಏನೋ ಒಂದು ಕಡೆ ಸಂತೋಷದಿಂದ ಏನೋ ಒಂದು 200 ಕೋಟಿ ಗ್ರಾಂಟ್ ಬಂದರೆ ನಗರ ಭಾಗದಲ್ಲಿ ಎಲ್ಲ ಏನು 37 ಹಳ್ಳಿ ಒಳಗೊಂಡಿದ್ದ ಎಲ್ಲ ಭಾಗದಲ್ಲೂ ಕೂಡ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಬೋದು ಅಂತ ಇಟ್ಕೊಂಡಿದ್ವಿ. ಅದ್ರೆಲ್ಲ ಒಂದ್ ಕಡೆ ನಮ್ಮ ಹಾಸನ ಜನತೆಗೆ ಅನ್ಯಾಯನ ಮಾಡಿರುವಂಥ ಸರ್ಕಾರ ಈ ಕೂಡಲೇ ಈ ಸರ್ಕಾರನೂ ಕೂಡ ಈ ಕೆಲಸ ಆಗದೆ ಹೋದ್ರೆ, ಈ ಕೂಡಲೇ ಸರ್ಕಾರ ಇಂಥ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಕೆಲಸ ಆಗದೆ ಹೋದ್ರೆ ಸರ್ಕಾರ ಕೂಡ ಈ ನೈತಿಕ ಹೊಣೆನ ಹೊತ್ತು ರಾಜ್ಯನ ಸರ್ಕಾರನೇ ನಮ್ಮ ಪೌರಾಡಳಿತ ಸಚಿವರು ಇರ್ಬೋದು, ಯಾರೇ ಸಂಬಂಧಪಟ್ಟ ಅಧಿಕಾರಿಗಳು ರಾಜೀನಾಮೆಯನ್ನು ಕೊಡಬೇಕು, ನಮಗೆ ನ್ಯಾಯನ ಒದಗಿಸ್ಕೊಡ್ಬೇಕು ಅಂತ ಈ ಮೂಲಕ ನಾನು ಹಾಸನ ಜನತೆಯ ಪರವಾಗಿ ನಾನು ಮನವಿಯನ್ನು ಮಾಡ್ತಾ ಇದ್ದೀವಿ. ಸಿಎಂ ಒಬ್ಬರಿಗೆ ನಾವು ಒತ್ತಾಯ ಮಾಡೋದಾಗಲ್ಲ. ಸರ್ಕಾರಕ್ಕೆ ನಾವು ಏನು ಅಧಿವೇಶನ ಇದೆ, ಸಂಬಂಧಪಟ್ಟ ಸಚಿವರು ಎಲ್ಲರೂ ಕೂಡ ಇರ್ತಾರೆ. ನಾವೆಲ್ಲ ಇನ್ನು ಚರ್ಚೆ ಮಾಡಿ ನಮ್ಮ ಪಕ್ಷದ ಹಿರಿಯರು ಮುಖಂಡರು ಎಲ್ಲರ ಜೊತೆ ಚರ್ಚೆ ಮಾಡಿ ಆ ನಂತರ ನಾವು ಯಾವ ರೀತಿ ಪ್ರತಿಭಟನೆಯನ್ನು ಮಾಡಬೇಕು, ನಮ್ಮ ಪ್ರತಿಭಟನೆಗೆ ಫಲ ಸಿಗಬೇಕು ಅಂದ್ರೆ ಯಾವ ರೀತಿ ನಾವು ಹೋರಾಟನ ಮಾಡಬೇಕು, ಅದೆಲ್ಲ ರೂಪುರೇಷೆ ಹಾಕೊಂಡು ನಾವು ನಮ್ಮ ಸಚಿವರ ಹತ್ರ ಕೂಡ ಚರ್ಚೆ ಮಾಡ್ತೀವಿ. ಸಚಿವರು ಕೂಡ ತಾವೇ ನೋಡಿದ್ರಿ, ತಾವು ಮಾಧ್ಯಮದಲ್ಲಿ ಹೇಳ್ತಾ ಇದ್ರಿ, ಸಚಿವರು ಬಹಳಷ್ಟು ದಿನಗಳಿಂದ ಬಂದಿರಲಿಲ್ಲ ನಮ್ಮ Hasssn ಜಿಲ್ಲೆಗೆ. ಎಲ್ಲ ಒಂದ್ ಕಡೆ ಆಸಕ್ತಿ, ಅವರು ಆಸಕ್ತಿ ಇದ್ರೂ ಕೂಡ ಅವರೆಲ್ಲ ಬರ್ತಾ ಇಲ್ಲ. ಅವ್ರಿಗೇನು ಅದು ಅವರ ವೈಯಕ್ತಿಕವಾದ ವಿಚಾರ. ನಮಗೆ ಸಂಬಂಧಪಟ್ಟ ಸಚಿವರು ನಮಗೆ ಉತ್ತರ ಕೊಡಬೇಕು. ಈಗಾಗಲೇ ತಾವು ನೋಡ್ತಾ ಇದೀವಿ, ಈ ಶಾಸಕರಾಗಿ ಯಾಕಪ್ಪ ಶಾಸಕರಾಗಿ ಅಂತ ಪರಿಸ್ಥಿತಿ ಒಂದು ಉದ್ಭವ ಆಗಿದೆ. ಎಲ್ಲ ಒಂದ್ ಕಡೆ ವಿರೋಧ ಪಕ್ಷದ ಶಾಸಕರಾಗಿ ನಾವೆಲ್ಲ ಕೂಡ ಕಷ್ಟ ಅನುಭವಿಸ್ತಾ ಇರೋದು ತಮಗೂ ಕೂಡ ಗೊತ್ತಿದೆ. ಇನ್ನು ನಮ್ಮ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮದೇ ಅಂತಲ್ಲ, ಇವತ್ತು ಎಲ್ಲ ಇದು ಕೂಡ ಈಗ 50 ಕೋಟಿ ಹಣವನ್ನು ಏನು ಕೊಡ್ತಾ ಇದ್ದಾರೆ, ನಗರ ಪಾಲಿಕೆಗೆ 25 ಕೋಟಿ ಕೊಡ್ತೀವಿ ಅಂತ, ಯಾಕೆಂದ್ರೆ ಪಾಲಿಕೆಯಿಂದ ಬೇರೆ ಏನೋ ಹಣ ಬರುತ್ತೆ ಅಂತ. ಇವತ್ತು ತಮಗೆ ಒಂದು ಗಮನಕ್ಕೆ ತರ್ತಾ ಇದ್ದೀನಿ. ಇವತ್ತೇನು ಮುಂಚೆ ನಮ್ಮ ನಗರಸಭೆ ಇತ್ತು, 12ರಿಂದ 15 ಕೋಟಿ ಕಂದಾಯ ನಮಗೆ ಸಂಗ್ರಹಣೆ ಆಗ್ತಾ ಇತ್ತು. ಆದ್ರೆ ಈಗ ಪಾಲಿಕೆ ಆದ್ರಿಂದ 37 ಹಳ್ಳಿ ಏನು ಸೇರ್ಪಡೆ ಆಗಿದೆ, ನಮಗೆ ಸರಿಸುಮಾರು 25ರಿಂದ 30 ಕೋಟಿ ಅಂದಾಜು ಆ ಇದರಲ್ಲಿ ನಮಗೆ ಕಂದಾಯನ ಒಂದು ನಮಗೆ ಸಂಗ್ರಹಣೆ ಆಗುತ್ತೆ. ಆ 25-30 ಕೋಟಿ ಹಣವನ್ನು ಕೂಡ ನಾವು ಸಂಪೂರ್ಣವಾಗಿ ಅಭಿವೃದ್ಧಿಗೆ ಬಳಸೋಕ್ಕಾಗಲ್ಲ. ಅದರಲ್ಲಿ ಮೇಂಟೆನೆನ್ಸ್ ಇರ್ಬೋದು, ಡೀಸೆಲ್ ಮತ್ತು ಪ್ರತಿನಿತ್ಯ ನಮಗೆ ಕಸದ ಒಂದು ನಿರ್ವಹಣೆಗೆ ಡೀಸೆಲ್ ವೆಚ್ಚ ಇರ್ಬೋದು, ಮತ್ತು ಪೌರ ಕಾರ್ಮಿಕರು ಏನು ಪರ್ಮನೆಂಟ್ ಇದ್ದಾರೆ, ಅದು ಬಿಟ್ಟು ನಾವು ಹೆಚ್ಚುವರಿಯಾಗಿ ತಗೊಂಡ್ರೆ ಅವರು ಕೂಡ ಸಂಬಳವನ್ನು ನಮ್ಮ ಪಾಲಿಕೆಯಿಂದ ಕೊಡಬೇಕು. ಮತ್ತು ಮೇಂಟೆನೆನ್ಸ್ ವರ್ಕ್ಗಳು ಸುಮಾರು ಕಡೆ ಇರುತ್ತೆ. ಹಾಗಾಗಿ ಮೋಟ್ರ್ಗಳಿರ್ಬೋದು, ನಮ್ಮ ಗೊರೂರಲ್ಲಿ ನಮಗೆ ಲಿಫ್ಟ್ ಆಗಂತ ನೀರಿಗೆ ಡೀಸೆಲ್ ಇರ್ಬೋದು, ಪ್ರತಿಯೊಂದಕ್ಕೂ ವೆಚ್ಚಗಳಿರುತ್ತೆ. ಆ ವೆಚ್ಚನೆಲ್ಲ ಕಳೆದು ನಾವು ನಮ್ಮ ನಗರಸಭೆ ಅನುದಾನದಲ್ಲಿ ನಾವು ಅಭಿವೃದ್ಧಿಗೆ ಬಳಕೆ ಮಾಡಬೇಕು. ಹಾಗಾಗಿ ನಮ್ಮ ನಗರ ಪಾಲಿಕೆಯ ಏನು ಹಣ ಇದೆ ಅದು ಸಂಪೂರ್ಣವಾಗಿ ನಮಗೆ ಸಾಲಲ್ಲ ಇದು ಏನು ಅಭಿವೃದ್ಧಿ ವಿಚಾರದಲ್ಲಿ. ಅದೇ ರೀತಿ ಹುದ್ದೆಗಳು ಕೂಡ ಇವತ್ತು ನಮಗೆ ಹಣ ಎಷ್ಟು ಮುಖ್ಯ ಅಭಿವೃದ್ಧಿ ಮಾಡಲಿಕ್ಕೆ, ಅದೇ ರೀತಿ ಹುದ್ದೆಗಳು ಬಹಳ ಮುಖ್ಯ. ಇವತ್ತು ಒಬ್ಬರೇ AW ಇರೋದು, ಒಬ್ಬರೇ AE ಇರೋದು. AW post ನಮಗೆ 3 ಅವಶ್ಯಕತೆ ಇದೆ, ಮತ್ತು AE post ನಮಗೆ 4, 5, JE post 7 ಇದೆ ಅವಶ್ಯಕತೆ ಇದೆ. ಪೌರ ಕಾರ್ಮಿಕರಂತೂ ನಮಗೆ 500 ಚಿಲ್ಲರೆ ನಮಗೆ ಹೆಚ್ಚುವರಿ ಬೇಕಾಗಿದೆ. ಇವತ್ತು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಲ್ಲಿ ಯಾವುದೇ ಹೆಚ್ಚುವರಿ ಹುದ್ದೆ ಮತ್ತು ಅನುದಾನವನ್ನು 3 ವರ್ಷಗಳ ಕಾಲ ಕೊಡಕ್ಕಾಗಲ್ಲ ಅಂತ. ನಾವು ಯಾವ ರೀತಿ ಕೆಲಸವನ್ನು ಮಾಡಿಸ್ಬೇಕು, ತಾವೇ ನಮಗೆ ಮಾಧ್ಯಮದವರು ಈ ವಿಚಾರದಲ್ಲಿ ನೀವು ಕೂಡ ನಿಮ್ಮ ಸಹಕಾರ ನಮಗೆ ಬಹಳಷ್ಟು ಮುಖ್ಯ. ತಾವೇನು ಮಾಧ್ಯಮದಲ್ಲಿ ನೀವು ಬಿತ್ತಿಸ್ತೀರಿ, ಇನ್ನು ಸರ್ಕಾರಕ್ಕೂ ಕೂಡ ಮನೆ ನಮಗೆ ಎಚ್ಚರಿಕೆಯನ್ನು ಕೊಡೋ ಮುಖಾಂತರ ತಾವು ಕೂಡ ಹೇಳ್ಬೇಕು. ಇವತ್ತು ಕಸ ನಿರ್ವಹಣೆ ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ UGD ನಿರ್ವಹಣೆ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಮಗೆ ಪಾಲಿಕೆಗೆ ಪೌರ ಕಾರ್ಮಿಕರು ಇರ್ಬೋದು ಮತ್ತು AWಗಳಿರ್ಬೋದು, ಕೆಲಸ ಮಾಡ್ಲಿಕ್ಕೆ ಬಹಳಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ತಾವು ಕೂಡ ನಮಗೆ ಸಹಕಾರ ಮಾಡಬೇಕು. ಈ ನಿಟ್ಟಿನಲ್ಲಿ ಸರ್ಕಾರಕ್ಕೂ ಕೂಡ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತೀವಿ. ನಾವೇನೋ ಅದು ವೈಯಕ್ತಿಕವಾಗಿ ಇವರೆಲ್ಲ ಕೊಡೋಕ್ಕಾಗಲ್ಲ ಅಂದ್ರೆ ಅದೇನೋ ಮುಂದೆ ನೋಡೋಣ ಸರ್. ನಾವು ಸನ್ಮಾನ್ಯ ದೇವೇಗೌಡರು ಮತ್ತು ನಮ್ಮ ಕುಮಾರಸ್ವಾಮಿಯವರ ಒಂದು ಇದು ಅವರು ನಮಗೆ ಕೇಂದ್ರ ಸಚಿವರಾಗಿದ್ದಾರೆ. ಅವರ ಆಶೀರ್ವಾದದಿಂದ ನಾವು ರೇವಣ್ಣ ಅವರ ಮಾರ್ಗದರ್ಶನದಲ್ಲಿ ನಾವು ಹೆಚ್ಚುವರಿ ಹಣವನ್ನು ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದು ಯಾವುದೋ CSR fund ಇರ್ಬೋದು, ಬೇರೆ ಬೇರೆ PWD funds ಇರ್ಬೋದು. ಆದರೆ ನಮಗೆ ಸರ್ಕಾರ ಅವರ ಒಂದು ಏನು ಅನುದಾನವನ್ನು 200 ಕೋಟಿ ಹೇಳಿದ್ರು, ಅದನ್ನು ಬಿಡುಗಡೆ ಮಾಡಬೇಕು. ಈಗ ನಗರ ಪಾಲಿಕೆಗೆ ಸೇರಿಸದೇ ಹೋಗಿದ್ರೆ ನಮಗೆ ಬಹಳ ಒಳ್ಳೇದಾಗಿರೋದು. ಯಾಕೆಂದ್ರೆ ಮೂಲಭೂತ ಸೌಕರ್ಯ ಏನು ನಗರ ಪಾಲಿಕೆಗೆ ಸೇರಾದ್ಮೇಲೆ ಮೂಲಭೂತ ಸೌಕರ್ಯ ಕೊಡೋದು ಅದು ಸರ್ಕಾರದ ಜವಾಬ್ದಾರಿ ಅದು. ಇಲ್ಲಾಂದ್ರೆ ಅವ್ರಿಗೆ ನಮಗೀಗ ಜಿಲ್ಲಾ ಪಂಚಾಯತಿಗೆ ನಮ್ಮ ಜಿಲ್ಲಾ ಪಂಚಾಯತ್ ಅನುದಾನ ಏನು ಬರ್ತಾ ಇದೆ ಅದು 37 ಹಳ್ಳಿಗಳಿಗೂ ಸೇರಿಸಿ ಕೊಡಲ್ಲ. ನಾನು ಮೊನ್ನೆ ಯಾವುದೋ ಒಂದು ಹಳ್ಳಿಗಳ ಹೆಸರು ಪಟ್ಟಿ ಮಾಡಿ ಜಿಲ್ಲಾ ಪಂಚಾಯತ್ ಸದಸ್ಯರಿಲ್ಲ ಅನ್ನೋದ್ರಿಂದ ಆ ಅನುದಾನ ಕೂಡ ನಮ್ಮ ಶಾಸಕರಿಗೆ ಬಂದಿದೆ. ನಾನು ಕೂಡ ಒಂದು ಅದನ್ನ ಆಕ್ಷನ್ ಪ್ಲಾನ್ ಮಾಡಿ ಏನು ಇದನ್ನ ಮಾಡಿ ಕೊಟ್ಟರೆ ಅಲ್ಲಿಗೆ ಈ ಹಳ್ಳಿಗಳು ಈಗಾಗಲೇ ಪಾಲಿಕೆಗೆ ಸೇರಿದೆ, ಇದಕ್ಕೇನು ಕೆಲಸ ಮಾಡೋಕ್ಕಾಗಲ್ಲ ಅಂತ. ಈಗ ಉದಾಹರಣೆಗೆ ದಾಸರಕೊಪ್ಪಲು ಈ ಸುತ್ತಮುತ್ತ ಭಾಗದಲ್ಲಿ ದಾಸರಕೊಪ್ಪಲು ಇರ್ಬೋದು, ಬೂನಹಳ್ಳಿ ಇರ್ಬೋದು, ಏನು ಗ್ರಾಮಗಳಿದೆ ಅದು ಜಿಲ್ಲಾ ಪಂಚಾಯತ್ ಗ್ರಾಂಟ್ ಹಾಕೋಕ್ಕೂ ಆಗ್ತಾ ಇಲ್ಲ, ಇಲ್ಲಿ ಪಾಲಿಕೆಯಿಂದನೂ ಅನುದಾನ ಸಿಗ್ತಾ ಇಲ್ಲ. ಯಾವ ರೀತಿ ನಾವು ಅವರಿಗೆ ಜನಗಳಿಗೆ ಉತ್ತರ ನಾವು ಯಾವ ರೀತಿ ಕೊಡಬೇಕು, ನಾವು ಯಾವ ರೀತಿ ಪ್ರತಿನಿತ್ಯ ನಾವು ಅನುದಾನ ಇಲ್ಲದೆ ಹೋದ್ರೂ ಕೂಡ ಈ ಸುಮ್ಮನೆ ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂತ ಏನು ಸರ್ಕಾರದಿಂದ ಆದೇಶ ಮಾಡಿದ್ದಾರೆ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾವು ಜನಗಳಿಗೆ ಹೇಗೆ ಸ್ಪಂದನೆ ಮಾಡಬೇಕು? ಅವರು ಕೇಳೋದು ಮೂಲಭೂತ ಸೌಕರ್ಯ, ರಸ್ತೆ, ಚರಂಡಿ, ನೀರು, ಇದು ಇಷ್ಟೇ ಕೇಳೋದು ಅವರು. ನಾವು ಯಾವ ರೀತಿ ಅವ್ರಿಗೆ ನಾವು ಉತ್ತರನ ಕೊಡಬೇಕು ಅಂತಲೇ ನಮಗೆ ಗೊತ್ತಾಗ್ತಿಲ್ಲ. ಯಾವುದು ಗ್ರಾಂಟ್ಸ್ ಬಂದಿಲ್ಲ ಸರ್. ನಮಗೆ ಅಲ್ಪಸಂಖ್ಯಾತರಿಗೆ ಒಂದು 3 ಕೋಟಿ ನಾವು ಹೆಚ್ಚುವರಿ ಅನುದಾನವನ್ನು ಅದು ನಾವು ಬೇರೆ ಬೇರೆ ಮುಖಾಂತರ ತಂದಿದ್ದೀವಿ ಬಿಟ್ಟರೆ ನಮಗೆ ಬೇರೆ ಯಾವುದು ಕೂಡ ಇದುವರೆಗೂ ಹೆಚ್ಚುವರಿ ಅನುದಾನವನ್ನು ಕೊಟ್ಟಿಲ್ಲ. ಏನು 10 ಕೋಟಿ ನಮ್ಮ MLAಗಳಿಗೆ ಕೊಟ್ಟಿದ್ದಾರಲ್ಲ, ಈಗ ಅದರಲ್ಲಿ 10 ಕೋಟಿ ಕೊಟ್ಟಿದ್ರಲ್ಲ, ಈಗ ಮೊನ್ನೆ ಕೊಟ್ಟಿದ್ರು ನಮ್ಮ ಶಾಸಕರ ಇದಕ್ಕೆ ಅಂತ, ಅದರಲ್ಲೂ ಕೂಡ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದರೆ ಪಾಲಿಕೆಗೆ ಯಾವುದು ಹಾಕಂಗಿಲ್ಲ, ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಹಾಕಬೇಕು ಅಂತ, ರೂರಲ್ ಏರಿಯಾ ಮಾತ್ರ, ಗ್ರಾಮೀಣ ಭಾಗಕ್ಕೆ ಮಾತ್ರ ಹಾಕಕ್ಕೆ ಕೇಳಿರೋದು ಬಿಟ್ಟರೆ ಪಾಲಿಕೆಗೆ ಯಾವುದು ಕೂಡ ಅನುದಾನ ಹಾಕಂಗಿಲ್ಲ ಅಂತ. ಈಗ ಸಂಪೂರ್ಣ 10 ಕೋಟಿನೂ ಕೂಡ ನಾವು ಗ್ರಾಮೀಣ ಭಾಗಕ್ಕೆ ಹಾಕಿರೋದು. ನಗರ ಪಾಲಿಕೆ ವಿಚಾರದಲ್ಲಿ ತಮಗೆ ಗೊತ್ತು, ಹಾಸನ ವಿಧಾನಸಭಾ ಕ್ಷೇತ್ರ ಇರೋದೇ ಈಗ 2 ಜಿಲ್ಲಾ ಪಂಚಾಯತ್ ಮಾತ್ರ. ಒಂದು ಕಂದ್ಲಿ ಇದ್ದಿದ್ದು ಈಗ ತಟ್ಟಕೆರೆ ಪಂಚಾಯತ್ ಆಗಿದೆ, ಈಗ ಸಾಲ್ಗಾಮಿ, ಬೂನಹಳ್ಳಿ ಇದ್ದಿದ್ದು ಸಂಪೂರ್ಣವಾಗಿ ಅದು ಪಾಲಿಕೆಗೆ ಬಂದಿದೆ. ಹಾಗಾಗಿ ಹೆಚ್ಚುವರಿ ಅನುದಾನವನ್ನು ನಮಗೆ ಪಾಲಿಕೆಗೆ ಬೇಕಾಗಿರೋದು ನಗರ ಭಾಗಕ್ಕೆ ಏನು ಸೇರಿದೆ ಆ ವಿಚಾರಕ್ಕೆ ನಮಗೆ ಪಾಲಿಕೆಗೆ ಬೇಕಾಗಿದೆ. ಇಲ್ಲ, ಕಾಂಗ್ರೆಸ್ ಶಾಸಕರೇ 50 ಕೋಟಿ ಕೊಟ್ಟಿದ್ದಾರೆ. ನಮ್ಮ ವಿರೋಧ ಪಕ್ಷ ಶಾಸಕರಿಗೆ ಯಾವುದು ಕೂಡ ಇನ್ನೂ ಕೊಟ್ಟಿಲ್ಲ. ಇನ್ನೂ 25 ಕೋಟಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಬಿಟ್ಟರೆ ಮೌಖಿಕವಾಗಿ ಯಾವುದು ಕೂಡ ನಮಗೆ ಆದೇಶ ಬಂದಿಲ್ಲ. ನಾನು ಇವತ್ತು ಏನು ಆದೇಶನ ತರ್ಸಕ್ಕೆ ನೋಡಿದೆ, ನಮಗೆ ಸಿಗ್ಲಿಲ್ಲ. ಏನೋ ಅದು ಏನೋ
ಅಲ್ಲ, ಈ ಬೆಳಗಾಂ ಅಧಿವೇಶನದಲ್ಲಿ ಅದೊಂದು ಇದಾಗಿತ್ತಲ್ಲ ಸರ್.
ನಮ್ಮ ಸ್ನೇಹಿತರೆಲ್ಲ ಆಗಲೇ ಶಾಸಕರು ಕೆಲವರೆಲ್ಲ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ತೋರಿಸಿರ್ಬೇಕು ಮೋಸ್ಟ್ಲಿ. ಕಾಂಗ್ರೆಸ್ ಶಾಸಕರಿಗೆ ಮಾತ್ರ 50 ಕೋಟಿ ಹೊರತುಪಡಿಸಿ ಅಂತನೂ ಅದರಲ್ಲಿ ಲಿಖಿತವಾಗಿ ಕೊಟ್ಟಿದ್ದಾರೆ ಅಂತ ನನಗೆ. ರಾಯಚೂರು ಯಾಕೆ ಕೊಟ್ಟಿದ್ದೀರಿ ಅಂತ ನಾವು ಕೇಳೋ ಪ್ರಶ್ನೆ ನಮ್ಗೆ ಅಧಿಕಾರ ಇಲ್ಲ. ನಮಗೂ ಕೂಡ ಕೊಡಿ ಅಂತ ನಾವು ಕೇಳೋ ಅಧಿಕಾರ ನಾವು ಕೇಳ್ತಿರೋದಷ್ಟೇ. ಬೇರೆಯವರಿಗೆ ಕೊಡಬೇಡಿ ಅಂತ ನಾವು ಕೇಳೋಕೆಂದ್ರೆ ರಾಯಚೂರವರು ಕೂಡ ನಮ್ಮ ಕರ್ನಾಟಕದಲ್ಲೇ ಇರೋದು, ಅವರು ಕೂಡ ಅನ್ಯಾಯ ಆಗಬಾರ್ದು, ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು. ನಮ್ಮ ಏನು ಹಕ್ಕಿದೆ ನಾವು ಕೇಳ್ತಾ ಇದೀವಿ. ನಮ್ಮ ಹಾಸನ ಇದಕ್ಕಿಲ್ಲ ಅಂದ್ರೆ ನಮ್ಗೆ ಏನು ಕೆಲಸ ಮಾಡಿ ನಗರ ಪಾಲಿಕೆಗೆ ಏನು ಮೇಲ್ದರ್ಜೆಗೇರಿಸಿದಿರಿ, ಈ ಕೂಡಲೇ ಅದನ್ನು ವಜಾಗೊಳಿಸಿ ನಮಗೆ ನಗರಸಭೆಯನ್ನೇ ಮಾಡಿ ಏನು ನಗರ ಏನು ಗ್ರಾಮೀಣ ಭಾಗ ಏನಿತ್ತು ಅದೇ ರೀತಿ ಮಾಡಿಕೊಟ್ರೆ ನಮ್ಗೆ ಇನ್ನೂ ಅಷ್ಟು ಅನುಕೂಲ ಆಗುತ್ತೆ ಸರ್. ಇಲ್ಲ ಸರ್, ಈಗ ನಮಗೆ ಇವತ್ತು ಕಾಪಿ ಸಿಕ್ಕಿದೆ, ನಿನ್ನೆ ನಾನು ಕೂಡ ಇರಲಿಲ್ಲ ಊರಲ್ಲಿ, ಕಾಪಿ ನೋಡಿದೀವಿ.
ಏನಾದ್ರು ಕೊಡೋ ಸಾಧ್ಯತೆ ಇದೆಯಾ?
ಈಗಾಗಲೇ ನಾವು ಪಾಲಿಕೆ ಎಲ್ಲ ಸದಸ್ಯರು ಎಲ್ಲ ಚರ್ಚೆ ಮಾಡಿ, ನಮ್ಮ ಹಿರಿಯ ನಮ್ಮ ಮುಖಂಡರಂತ ರೇವಣ್ಣ ಸಾಹೇಬರು ಎಲ್ಲ ಕೂಡ ಚರ್ಚೆ ಮಾಡಿ, ನಮ್ಮ ಶಾಸಕರು ಇರ್ಬೋದು, ಬೇರೆ ಬೇರೆ ಇದರ ಶಾಸಕರು ಇರ್ಬೋದು, ಎಲ್ಲರೂ ಕೂಡ ಚರ್ಚೆ ಮಾಡಿ ನಾವು ಕೋರ್ಟ್ಗೆ ಹೋಗ್ಬೇಕು, ಯಾವ ರೀತಿ ಹೋಗ್ಬೇಕು ಹೋರಾಟ ಮಾಡ್ಬೋದು. ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ. ಈಗ ನಾನು ಸಭೆಯಲ್ಲಿ ಹೇಳಕ್ ಹೋಗಿಲ್ಲ, ಯಾಕೆಂದ್ರೆ ನಮಗೆ ಫಸ್ಟು ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೀವಿ, ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತೀವಿ. ಆ ನಂತರ ತದನಂತರ ಯಾವಾಗ ಅವ್ರು ಕೊಡಲ್ಲ ಆಗ ಸರ್ಕಾರದ ವಿರುದ್ಧ ನಾವು ಕಾನೂನು ಹೋರಾಟ ಮಾಡ್ತೀವಿ. ಈಗ ಸಂಬಂಧಪಟ್ಟ ಸಚಿವರ ಜೊತೆ ನಾವು ಚರ್ಚೆ ಮಾಡಿ ಆಮೇಲೆ ನಾವು ಹೋಗ್ಬೇಕಲ್ಲ. ಈ ಚರ್ಚೆನೆ ಮಾಡಿದ್ರೆ ತಮ್ಮ ನಾನು ಮಾಧ್ಯಮಗಳಿಗೆ ಏನು ಹೇಳಕ್ಕಾಗಲ್ಲ ಕಾನೂನು ಹೋರಾಟ ಮಾಡ್ತೀವಿ ಅಂತ. ಸಚಿವರು ಏನು ಉತ್ತರ ಕೊಡ್ತಾರೆ, ತದನಂತರ ನಾವು ಯಾವ ರೀತಿ ಇನ್ನು ನಮಗೆ ಅಧಿವೇಶನ ಇದೆ ಮುಂದಿನ ತಿಂಗಳು 11ನೇ ತಾರೀಕಿಂದ, ಅಲ್ಲಿ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಆ ನಂತರ ನಾವು ಕಾನೂನು ಹೋರಾಟನ ಮಾಡ್ತೀವಿ. ಈಗಾಗಲೇ ಸನ್ಮಾನ್ಯ DK Shivakumar ಯಾವುದೋ ಒಂದು ಇದ್ರಲ್ಲಿ ನೋಡ್ತಾ ಇದ್ದೆ, ಮುಂದಿನ ಚುನಾವಣೆಯಲ್ಲಿ 7ಕ್ಕೆ 7 ನಾವು ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಗೆಲ್ತೀವಿ ಅಂತ. ಹಾಸನ ಈ ಅಭಿವೃದ್ಧಿ ವಿಚಾರದಲ್ಲಿ ಯಾಕೆ ಗಣನೆ ತಗೋತಾ ಇಲ್ಲ, ಅನ್ಯಾಯ ಮಾಡ್ತಾರೆ. ತಾವು ಕೂಡ ಏನು 26ನೇ ತಾರೀಕು ಸಿದ್ದರಾಮಯ್ಯ ಅವರು ಬರ್ತಾರೆ, ಮಾಧ್ಯಮದವರು ತಾವು ಕೂಡ ಕೇಳಬೇಕು, ಯಾಕೆ ನಗರ ಪಾಲಿಕೆಗೆ ಕೊಡ್ತಾ ಇಲ್ಲ, ಅನುದಾನವನ್ನು ಕೊಡ್ತಾ ಇಲ್ಲ. ಹಾಸನ ಜಿಲ್ಲೆಗೆ ಏನೋ ಅಭಿವೃದ್ಧಿ ಮಾಡಿದೀನಿ ಅಂತ ಏನು ಸಚಿವರು ಮುಖ್ಯಮಂತ್ರಿಗಳೇನೋ ಗುದ್ಲಿ ಪೂಜೆ ಮಾಡ್ಲಿಕ್ಕೆ ಏನಕ್ಕೋ ಬರ್ತಾ ಇದಾರಲ್ಲ, ಅದು ಕೇಳ್ಬೇಕು ತಾವು ಕೂಡ. ನಿಮ್ಮ ಅಭಿವೃದ್ಧಿ ಹಾಸನ ಜಿಲ್ಲೆಗೆ ಶೂನ್ಯ. ಖಂಡಿತವಾಗ್ಲೂ ಕಾಂಗ್ರೆಸ್ ಸರ್ಕಾರದಿಂದ ಕಾಂಗ್ರೆಸ್ನ ಏನು ಈಗ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದಾರೆ, ಖಂಡಿತವಾಗ್ಲೂ ಹಾಸನ ಜಿಲ್ಲೆಗೆ ಅನ್ಯಾಯನ ಮಾಡ್ತಾರೆ. ಇಲ್ಲೇ ತಮ್ಮ ಕೊಟ್ಟಿದ್ದಾರೆ, 3 ವರ್ಷ ಅನುದಾನವನ್ನೇ ಕೊಡಲ್ಲ. ಈಗ ಆಯ್ತು, ಅನುದಾನವನ್ನ ಕೊಡಕ್ಕಾಗಲ್ಲ ಸದ್ಯದ ಮಟ್ಟಿಗೆ ಅಂತ ಹೇಳಿದ್ರೆ ಪರವಾಗಿಲ್ಲ. 3 ವರ್ಷಗಳ ಕಾಲ ಅನುದಾನವನ್ನ ಬಿಡುಗಡೆ ಮಾಡೋಕ್ಕಾಗಲ್ಲ ಅಂದ್ರೆ ಇದು ಯಾವ ರೀತಿ ಅಭಿವೃದ್ಧಿ ಹಾಸನ ಜಿಲ್ಲೆಗೆ ಮಾಡ್ತಾರೆ? 26ನೇ ತಾರೀಕು ಬಂದು ಯಾವ ಪುರುಷಾರ್ಥಕ್ಕೆ ಬಂದು ಇಲ್ಲಿ ಗುದ್ಲಿ ಪೂಜೆ ಮತ್ತೊಂದು ಕಾರ್ಯಗಳಿಗೆ ಕೆಲಸಗಳಿಗೆ ಬರ್ತಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಕೂಡ ಮನವಿನ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಎಲ್ಲ ಕೂಡ ಸೇರಿ ಪ್ರತಿಭಟನೆ ಯಾವ ರೀತಿ ನಾವು ರೂಪುರೇಷೆಗಳು ಮಾಡ್ಕೊಂಡು ನಾವು ಹೋರಾಟವನ್ನು ಮಾಡ್ತೀವಿ ಸರ್.
ಅಲ್ಲ, arsikere ಅಭಿವೃದ್ಧಿ ಬರ್ತಾರಲ್ಲ,
ಅಲ್ಲ, ಇಲ್ಲಿ ಬಂದಾಗ ಬಂದಾಗ ನೀವೇನಾದ್ರು ಭೇಟಿ ಮಾಡ್ತೀರಾ ಅವ್ರನ್ನ ಈ ಬಗ್ಗೆ, ಈ ವಿಷಯನ?
ಅವತ್ತು ಭೇಟಿ ಮಾಡಲ್ಲ, ಯಾಕೆಂದ್ರೆ ಹೌದು ಅವರ ಎಲ್ಲ ಪಕ್ಷದ ಕಾರ್ಯಕ್ರಮ ಮಾಡ್ಕೊಂತ ಇರ್ತಾರೆ. ನಾವು ಇನ್ನೊಂದಿನ ಖಂಡಿತವಾಗಿ ಭೇಟಿ ಮಾಡ್ತೀವಿ ಸರ್.
ಪಕ್ಷದ್ದಲ್ಲ ಸರ್, ಗೌರ್ಮೆಂಟ್
ಪಕ್ಷದೇ ಅದು ಪಕ್ಷದ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ ಅಂತ ಸಾಧನಾ ಸಮಾವೇಶ ಅಂತ ಮಾಡ್ತಾರೆ.
ಅಲ್ಲ, ಇದು ಅಭಿವೃದ್ಧಿ ಕಾರ್ಯ.
ಎಲ್ಲ ಸಂಪೂರ್ಣವಾಗಿ ಪಕ್ಷದ್ದೇ ಈಗ. ನಿಮ್ಗೆ ಹೇಳಿಲ್ವಾ, 3 ವರ್ಷಗಳ ಕಾಲ ನಿಮಗೆ ಅನುದಾನ ಕೊಡಕ್ಕಾಗಲ್ಲ, ಹುದ್ದೆನೂ ಕೊಡಕ್ಕಾಗಲ್ಲ ಅಂದ್ರೆ ಹುದ್ದೆ ಕೊಡಕ್ಕಾಗಲ್ಲ ಅಂದ್ರೆ ಅದು ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ, ಪೌರಾಡಳಿತ ಸಚಿವರ ಜವಾಬ್ದಾರಿ. ಹುದ್ದೆಗಳು ಕೊಡುವಂಥದ್ದು ಅವ್ರ ಹೆಚ್ಚುವರಿ ಹುದ್ದೆಗಳು ನಾವು ಕೊಡಬೇಕು. ಬಹಳಷ್ಟು ಕಸದ ಸಮಸ್ಯೆ ಇದೆ, UGD ಸಮಸ್ಯೆ ಇದೆ, ಪೌರ ಕಾರ್ಮಿಕರದ್ದು ಕೊರತೆ ಇದೆ. ಎಲ್ಲರೂ ಕೂಡ ನಾನು ಸಿದ್ದರಾಮಯ್ಯ ಅವರಿಗೆ ತಮ್ಮ ವಿಚಾರದಲ್ಲಿ ನಮಗೆ ಗೊತ್ತು, ಶಿವಲಿಂಗೇಗೌಡರು
ಇಲ್ಲ ಇಲ್ಲ, ಯಾವ ಕನೆಕ್ಟ್ ಆಗಿಲ್ಲ. ಯಾವುದು ಇಲ್ಲ.
ನಿಮಗೆಲ್ಲ ಗೊತ್ತಿದೆ. ಅವ್ರ ವಿಚಾರದಲ್ಲಿ ನಾನೇನು ಜಾಸ್ತಿ ಹೇಳಂಗಿಲ್ಲ. ಅವ್ರ ಕ್ಷೇತ್ರಕ್ಕೆ ಕೆಲಸ ಆಗ್ಬೇಕಾದ್ರೆ ಯಾವ ರೀತಿ ಅವರು ತರ್ತಾರೆ ಕೆಲಸ ಅನ್ನೋದು ಮಾಡೋದು ತಮ್ಗೆ ಗೊತ್ತಿದೆ.
ಹಾಗಾಗಿ ಎಲ್ಲೋ ಒಂದು ಕಡೆ ನಮ್ಮ ಸನ್ಮಾನ್ಯ ಶಿವಲಿಂಗೇಗೌಡರಿಗೆ ಸಚಿವರು ಸ್ಥಾನ ಕೊಟ್ಟಿಲ್ವಲ್ಲ, ಅದಕ್ಕೆ ಸಮಾಧಾನ ಮಾಡೋಕ್ಕೆ ಕೆಲಸಗಳನ್ನ ಕೊಟ್ಟಿರ್ಬೋದು. ಅವ್ರು arsikere ಕೊಡಲಿ, ಬೇಡ ಅಂತ ಹೇಳಲ್ಲ. ನಮಗೂ ಕೂಡ Hassan ಕ್ಷೇತ್ರಕ್ಕೆ ಕೊಡಲಿ. ಯಾಕೆಂದರೆ ನಮ್ಮ ತಾವು ಹೇಳ್ದಾಗೆ ನಮ್ಮನ್ನೆಲ್ಲ ಒಂದು ಕಡೆ ಸಮುದ್ರಕ್ಕೆ ಈಜಾಡಕ್ಕೆ ಬಿಟ್ಬಿಟ್ಟಿದ್ದಾರೆ ಈಗ. ಹಾಗಾಗಿ ನಾವು ದಡನ ಸೇರಬೇಕು, ನಮ್ಮ ಕೆಲಸ ಆಗ್ಬೇಕು, ನಮ್ಮ ಕ್ಷೇತ್ರಕ್ಕೆ ಕೆಲಸ ಆಗ್ಬೇಕಷ್ಟೇ. ನಾವು ಕೂಡ ನಾವು ಯಾರ ಹತ್ರ ಭೇಟಿ ಮಾಡಬೇಕು, ಯಾವ ರೀತಿ ಚರ್ಚೆ ಮಾಡಬೇಕು, ಇವ್ರ ಕೈಲಿ ಆಗಲಿಲ್ಲ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಆಮೇಲೆ ನೋಡ್ತೀವಿ ನಾವು ಕೇಂದ್ರ ಸರ್ಕಾರದಿಂದ ಯಾವ ರೀತಿ ಹಣವನ್ನು ತರಬೇಕು, ಆ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡೋದು ಶತಸಿದ್ಧ ನಾವು ಮಾಡ್ತೀವಿ. ಎಲ್ಲ ನಮ್ಮ ನಗರ ಪಾಲಿಕೆ ಎಲ್ಲ ಸದಸ್ಯರನ್ನು ದೆಹಲಿ ಕರ್ಕೊಂಡು ಅನುದಾನವನ್ನು ತರೋಕ್ಕೆ ಕೂಡ ಹೋರಾಟವನ್ನು ಮಾಡ್ತೀವಿ. ಅದ್ರ ಸದ್ಯದ ಮಟ್ಟಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ನಮ್ಗೆ ಅನ್ಯಾಯ ಆಗಿದೆ ಅಂತಂದ್ರೆ ಭರಿಸ್ಕೊಡ್ಬೇಕು ಅಂತ ತಮ್ಮ
ಕೆಲಸಕ್ಕೆ ಹೋದರೂ ಸಹ ಗ್ರ್ಯಾಂಟ್ ಇಲ್ಲ. ನಾವೇನು ಮಾಡಬೇಕು? ಈ ಕಡೆ ಜನರ ಹತ್ರ ಬೈಸ್ಕೋಬೇಕು, ಈ ಕಡೆ ಮೀಡಿಯಾದವರು ಸಹ ತಾವು ಸಹ ನಮಗೆ ಕೇಳ್ತೀರಾ, ಯಾಕ್ರಿ ಇಲ್ಲಿ ಮೂಲಭೂತ ಸೌಕರ್ಯಗಳು, ಅದು ಸರ್ವಸಾಮಾನ್ಯ. ಬಟ್ ನಮಗೆ ಸ್ಪಂದಿಸೋಕ್ಕಾಗ್ತಿಲ್ವಲ್ಲ ಜನಕ್ಕೂ ಸಹ ಅನ್ನೋದೇ ನಮಗೂ ಬೇಜಾರು. ನಮಗೆ ಹೆಂಗಾಗಿದೆ ಅಂದರೆ, ಖಾಲಿ ಪಿಸ್ತೂಲ್ ಕೊಟ್ಟಿದ್ದಾರೆ, ಗುಂಡೊಡೀರಿ ಅಂದರೆ ಎಲ್ಲಿ ಹೊಡಿಯೋಣ? ಅಲ್ಲ, ವಾಸ್ತವಾಂಶ ನಾನು ಹೇಳ್ತಿರೋದು
ನೀವೊಂಥರ ಕಾರ್ಪೊರೇಟರ್ ಅಲ್ಲ, ಕೌನ್ಸಿಲರ್ ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿದ್ದೀರಾ.
ಆ ರೀತಿ ಆಗಿದೆ ನಮ್ಮ ಪರಿಸ್ಥಿತಿ, ಆ ರೀತಿ ನಮ್ದಾಗಿದೆ. ನಾವು ಶಾಸಕರು ಒಟ್ಟಿಗೆ ಅವರೇನು ಕ್ರಮ ಕೈಗೊಳ್ತಾರೆ ನಾವು ಸಹ ಅದರಂತೆ ಸಹಕರಿಸ್ತೀವಿ ಸರ್. ತಮ್ಮಲ್ಲಿ ನನ್ನ ಹಂಬಲ್ ಸಬ್ಮಿಷನ್ ಏನಪ್ಪಾ ಅಂದರೆ, ಇನ್ನು 26ನೇ ತಾರೀಕು ಮುಖ್ಯಮಂತ್ರಿ ಅವರು ಬರ್ತವ್ರೆ, ತಾವು ಸಹ Hassan ನಗರ ಪಾಲಿಕೆಗೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಕ್ವಶನ್ನ ತಾವು ಸಹ ಕೇಳಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್.
ಸರ್, Hassan
ತಾರೀಕು ಒಂದು ಮನವಿ ಕೊಡಬೇಕು ಅಂತ ನಾವು ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ವಿ ಇಲ್ಲಿಗೆ CM ಅವ್ರಿಗೆ, ಅದನ್ನೆಲ್ಲ ನಾವು ಚರ್ಚೆ ಮಾಡ್ತಿದ್ದೀವಿ. ಬಟ್ ತಮ್ಮಲ್ಲಿ ನಮ್ಮ ಸಬ್ಮಿಷನ್ ಏನಪ್ಪಾ ಅಂದರೆ, ತಾವು ಸಹ ಅಲ್ಲಿರ್ತೀರಾ, ಇದು ಕೇಂದ್ರ ಬಿಂದು, Hassan ಜಿಲ್ಲೆ ಕೇಂದ್ರ ಬಿಂದು, ಇದಕ್ಕೂ ಸಹ ಅನ್ಯಾಯ ಆಗ್ತಿದೆ ಅನ್ನೋದು ತಾವು ಕ್ವಶನ್ ಕೇಳೋದ್ರ ಮುಖಾಂತರ ತಾವು ಅವರಿಗೆ ಕ್ವಶನ್ ಮಾಡಬೇಕು ಅಂತ ನಾನು ಕೇಳ್ತೀನಿ.
ಸರ್, ಕಳೆದ ಬಾರಿ Hassan.
ಇರ್ಬೋದು. ಈಗ ತಾವೇ ನೋಡಿದ್ರಲ್ಲ, ಈಗ ಏನು ಶಾಸಕರದು ಇವ್ರದ್ದು 50 ಕೋಟಿ ಏನು ಹಣವನ್ನು ಕೊಟ್ಟಿರೋ ಸ್ಪೆಷಲ್ ಗ್ರ್ಯಾಂಟ್ನ ವಿರೋಧ ಪಕ್ಷದ ಶಾಸಕರಿಗೆ ಕೊಟ್ಟೇ ಇಲ್ಲ. ಕೆಲವೊಂದು ಕಡೆ ಈಗ ಚಾಮುಂಡಿ ಏನು ಜಾತ್ರಾ ಮಹೋತ್ಸವ ಮೈಸೂರಿನಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಅದಕ್ಕೆ ವಿಶೇಷವಾದಂಥ ಅನುದಾನವನ್ನು ಕೊಡ್ತಾರೆ, ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರಕ್ಕೆ. ನಮ್ಮ Hassan ಜಿಲ್ಲೆಯಲ್ಲಿ ನಾವು ಈಗಾಗಲೇ ನಮ್ಮ ಪೂರ್ವಭಾವಿ ಸಿದ್ಧತೆಗಳಾಗಲೇ ನಡೀತಾ ಇದೆ, ಈಗಾಗಲೇ Hassan ಹಬ್ಬ ವಿಚಾರವಾಗಿ. ಈಗ ಅದಕ್ಕೂ ಕೂಡ ಅನುದಾನವನ್ನು ಕೊಡಬೇಕಲ್ಲ. ಕೆಲವೊಂದು ಕಡೆ ಖಂಡಿತವಾಗ್ಲೂ ಸರ್ಕಾರ ಮಲತಾಯಿ ಧೋರಣೆಯನ್ನು ತೋರ್ತಾ ಇದೆ ಅಂತ ನನ್ನ ಅನಿಸಿಕೆ. ಖಂಡಿತ ಜನತಾದಳ ಕಾರ್ಯಕ್ರಮ ಏನು ಶುರು ಮಾಡಿಲ್ಲ. ಇನ್ನು ಇವತ್ತು ಶಿವಮೊಗ್ಗ, ನಮ್ಮ ಚಿಕ್ಕಮಗಳೂರು, ಶೃಂಗೇರಿ ಮತ್ತು ಇದೆಲ್ಲ ಭದ್ರಾವತಿ ಇದೆಲ್ಲ ಮಾಡ್ತಾ ಇದ್ದಾರೆ. ಅದಾದ ನಂತರ ನಮ್ಮ Hassan ಜಿಲ್ಲೆ ಕೊನೆಯ ಹಂತದಲ್ಲಿ Hassan, ಮೈಸೂರು ಈ ಭಾಗ ಎಲ್ಲ ಮಾಡ್ತಾರೆ ಸರ್. ಇನ್ನು ಮೈಸೂರಲ್ಲಿ ಇನ್ನೂ ಮಂಡ್ಯದಲ್ಲಿ 2 ಇನ್ನೂ ಆಗಿಲ್ಲ ಅನ್ಸುತ್ತೆ, ಅದನ್ನು ಕೂಡ ಈಗ ನಾಳೆ ಶ್ರೀರಂಗಪಟ್ಟಣ ಮತ್ತು ಇದು ಮಾಡ್ತಾರೆ. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಕೊನೆಯ ಹಂತದಲ್ಲಿ Hassan ನಲ್ಲಿ ಮಾಡ್ತೀವಿ ಸರ್.